ರವೆಯಿಂದ ಮಾಡಿರೋ ಪೂರಿ ಅಂತ ಯಾರೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಸಾಗು ಆಗಲಿ ಚಟ್ನಿ ಆಗಲಿ ಬೇಕಾಗಿಲ್ಲ, ಹಾಗೆ ಕೂಡ ತಿನ್ಬೋದು, ಅಷ್ಟು ಟೇಸ್ಟ್ ಇದೆ. ನೀವು ಒಂದು ಸಲ ಟ್ರೈ ಮಾಡಿ. ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ, welcome to ಆಕಾಶ್ ಕಿಚನ್. ನಾನಿವತ್ತು ರವೆಯಿಂದ ಪೂರಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಎರಡು ಕಪ್ಪಷ್ಟು ರವೆ ತಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ರವೆ ತಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ವಾಟ್ರ್ ತಗೊತೀನಿ. ಈಗ ಸ್ವಲ್ಪ ಉಪ್ಪು, ಎಣ್ಣೆ ಇಷ್ಟು ಹಾಕಿ ಚೆನ್ನಾಗಿ ಫಸ್ಟ್ ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ನೀರು ಹಾಕೊಳಕ್ಕೆ ಹೋಗಬೇಡಿ. ನೀವು ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ನೋಡಿ, ಈಗ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಚೆನ್ನಾಗಿ ಈ ಥರ ಕಲ್ಸ್ಕೊತೀನಿ. ಒಂದೇ ಸಲ ಹಾಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ರವೆ ಕಲಿಸ್ಕೊಳ್ಳಿ. ನಾವು ಕಲಸೋದ್ರಲ್ಲೇ ಇರೋದು ಚೆನ್ನಾಗಿ ಚಪಾತಿ ಪೂರಿಗೆಲ್ಲ ನಾವು ಲಟ್ಟಿಸ್ಕೊಂತೀವಲ್ಲ ಅದೇ ರೀತಿ ಕಲ್ಸ್ಕೊಬೇಕು. ತುಂಬ ಗಟ್ಟಿಯಾಗಿ ಕಲ್ಸ್ಕೊಳಕ್ಕೆ ಹೋಗ್ಬೇಡಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ನಾನು ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ವಾಟ್ರು ಕೂಡ ತಗೊಂಡಿದ್ದೀನಿ. ಎರಡು ಕಪ್ ರವೆಗೆ ಒಂದು ಕಪ್ ವಾಟ್ರು ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ನೋಡಿ, ಸ್ವಲ್ ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ಯಾಕೆಂದರೆ ತುಂಬ ಗಟ್ಟಿ ಕಲ್ಸ್ಕೊಂಡ್ರೆ ರವೆ ನೆನೆಯಲ್ಲ, ಹಂಗಾಗಿ ಅಳತೆ ನೋಡ್ಕೊಳ್ಳಿ ಕರೆಕ್ಟಾಗಿ. ನೀವು ಯಾವುದ್ರಲ್ಲಿ ರವೆ ತಗೊಂಡಿರ್ತೀವೋ ಅದೇ ಮೆಜರ್ಮೆಂಟಲ್ಲಿ ವಾಟ್ರ್ ಕೂಡ ತಗೊಳ್ಳಿ. ನೋಡಿ, ಇಷ್ಟಾದರೆ ಸಾಕಷ್ಟು. ಈ ರೀತಿ ಕಲ್ಸ್ಕೊಂಡಿದ್ದೀನಿ. ನೆಂದೆ ಆದಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ ಹಿಟ್ಟು. ಸೊ ಆ ಕಾರಣಕ್ಕೆ ಸ್ವಲ್ಪ ತೆಳ್ಳಗೆ ನಾನು ಕಲ್ಸ್ಕೊಂಡಿದ್ದೀನಿ. ನಾವು ರವೆ ಕಲಸೋದ್ರಲ್ಲೇ ಇರೋದು ಹೇಗೆ ಬರುತ್ತೆ ಅಂತ. ನೋಡಿ, ಈ ರೀತಿ ಕಲ್ಸ್ಕೊಂಡು ಸ್ವಲ್ಪ ಮೇಲೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಒಂದು ಕಾಲು ಗಂಟೆನಾದರೂ ನೆನೆಯೋಕೆ ಬಿಡಬೇಕು ಇದನ್ನು. ಯಾಕೆಂದರೆ ರವೆ ಅಲ್ವಾ, ಸೊ ಹಂಗಾಗಿ ಚೆನ್ನಾಗಿ ನೆನ್ಕೊಬೇಕಿದು. ಒಂದು ಕಾಲು ಗಂಟೆ ಬಿಡೋಣ. ನೋಡಿ, ನಾನೊಂದು ಬಿಟ್ಟಿದ್ದೆ ಒಂದು ಕಾಲು ಗಂಟೆ. ನೋಡಿ, ಚಪಾತಿ ಹಿಟ್ಟಿನ ಅದಕ್ಕೆ ಬಂದಿದೆ. ಈಗ ಒಂದೊಂದೇ ಉಂಡೆಗಳು ಮಾಡ್ಕೊಳ್ಳಿ. ಈ ರೀತಿ ಉಂಡೆಗಳು ಮಾಡ್ಕೊಂಡು ಸೈಡಲ್ಲಿ ಇಟ್ಕೊತೀನಿ ನಾನು. ಈಗ ಸ್ವಲ್ಪ ಒಣ ಹಿಟ್ಟು ಸೇರಿಸ್ಕೊಂಡು ನಾವು ಚಪಾತಿ ಪೂರಿ ಎಲ್ಲ ಹೇಗೆ ಲಟ್ಟಿಸ್ಕೊಂತೀವೋ ಅದೇ ರೀತಿ ಲಟ್ಟಿಸ್ಕೊತೀನಿ. ಚೆನ್ನಾಗಿದೆ, ಒಂಥರ ತಿನ್ನೋಕ್ಕೆ ಕಮ್ಮಗಿದೆ ಟೇಸ್ಟು. ನಮಗೆ ಪೂರಿ ಆಗಲಿ ಸಾಗು ಆಗಲಿ ಬೇಕಾಗಿಲ್ಲ, ಹಾಗೆ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿದೆ ಕಮ್ಮಗೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೀತಿ ನಾನು ಎರಡು ಎರಡೂ ಲಟ್ಟಿಸ್ಕೊಂಡಿದ್ದೀನಿ. ಎರಡು ಲಟ್ಟಿಸ್ಕೊಂಡು ತೋರಿಸ್ತೀನಿ. ಇಷ್ಟಾದರೆ ಸಾಕು. ತುಂಬ ದೊಡ್ಡದು ಬೇಕು ಅಂದರೆ ನೀವು ದೊಡ್ಡದು ಕೂಡ ಮಾಡ್ಕೊಬೋದು. ಈಗ ಎಣ್ಣೆ ಬಿಸಿಯಾಗಿದೆ. ಇವಾಗ ಒಂದೊಂದೇ ಪೂರಿ ಹಾಕೊತ ಇದ್ದೀನಿ ನಾನು. ಸಿಂಪಲ್ ರೆಸಿಪಿ, ನೀವು ಒಂದ್ಸಲ ಟ್ರೈ ಮಾಡಿ. ಎರಡು ಕಡೆಯೂ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೋಡಿ, ಇದಾಗಿದೆ. ಇದು ನಾನು ಇವಾಗ ತೆಗಿತಾ ಇದ್ದೀನಿ.
ಈಗ ಮತ್ತೆ ಇನ್ನೊಂದು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎರಡೂ ಸೈಡು. ಸಿಂಪಲ್ ರೆಸಿಪಿ, ಒಂದು ಸಲ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.